ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. 24 ಜನವರಿ 24ರ ಶಿವತಂದೆಯ ಮಹಾವಾಕ್ಯಗಳು. ಶಿವತಂದೆಯ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ಆತ್ಮ ಅಭಿಮಾನಿಯಾಗುವಂಥ ಅಭ್ಯಾಸ ಮಾಡಿ. ಆಗ ವಿಕಾರಿ ವಿಚಾರಗಳು ತಲೆಯಿಂದ ಹಾರಿ ಹೋಗುತ್ತವೆ. ತಂದೆಯ ಎಷ್ಟು ನೆನಪಿರ್ತದೆ ಅಷ್ಟು ಆತ್ಮ ಸತೋಪ್ರಧಾನ ಆಗುತ್ತದೆ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ಮನುಷ್ಯರಿಗೆ ಜಗತ್ತಿನ ಯಾವ ಮಾರ್ಗದ ಬಗ್ಗೆ ಸ್ವಲ್ಪವೂ ಸಹ ಅರಿವಿಲ್ಲ? ಬಾಬಾ ಉತ್ತರದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ, ತಂದೆಯನ್ನು ಮಿಲನ ಮಾಡೋದು ಅಥವಾ ಜೀವನ್ಮುಕ್ತಿ ಪ್ರಾಪ್ತಿ ಮಾಡುವ ಮಾರ್ಗ ಯಾರಿಗೂ ಸಹ ಗೊತ್ತಿಲ್ಲ. ಬರೀ ಶಾಂತಿ ಶಾಂತಿ ಅಂತ ಇರ್ತಾರೆ, ಕಾನ್ಫರೆನ್ಸ್ ಮಾಡ್ತಾ ಇರ್ತಾರೆ, ಆದರೆ ಗೊತ್ತಿಲ್ಲ ವಿಶ್ವದಲ್ಲಿ ಶಾಂತಿ ಯಾವಾಗಿತ್ತು, ಹೇಗಾಗ್ತದೆ. ಈಗ ನೀವು ಮಕ್ಕಳಿಗೆ ಕೇಳ್ಬೋದಾಗಿದೆ, ವಿಶ್ವದಲ್ಲಿ ನಿಮ್ಮನ್ನು ನೀವು ಕೇಳಬೇಕು, ವಿಶ್ವದಲ್ಲಿ ಶಾಂತಿಯನ್ನು ಹೇಗೆ ನೋಡಿದ್ರ, ಶಾಂತಿ ಹೇಗೆ ಸಿಗ್ತದೆ, ವಿಶ್ವದ ಶಾಂತಿ ತಂದೆ ಮೂಲಕನೇ ಸ್ಥಾಪನೆ ಆಗ್ತಾ ಇದೆ, ಇದನ್ನು ಬಂದು ನೀವು ತಿಳ್ಕೊಳ್ರಿ ಅಂತ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಓಂ ಶಾಂತಿ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ಕುಳಿತು ತಿಳಿಸ್ಕೊಡ್ತಾ ಇದ್ರೆ, ಮೊದಲು ಮೊದಲು ನಮ್ಮ ದೃಷ್ಟಿ ಪಕ್ಕ ಆಗಬೇಕು, ನಾವು ಆತ್ಮ ಆಗಿದ್ದೇವಂತ. ನಾವು ನಮ್ಮ ಸೋದರ ಆತ್ಮವನ್ನು ನೋಡ್ತಾ ಇದ್ದೇವೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ನಾನು ಆತ್ಮ, ನಾನೂ ಸಹ ಆತ್ಮಗಳನ್ನ ನೋಡ್ತಾ ಇದ್ದೇನೆ. ಆತ್ಮನೇ ಈ ಶರೀರದ ಮೂಲಕ, ಕರ್ಮೇಂದ್ರಿಯ ಮೂಲಕ ಕೇಳ್ತದೆ, ಮಾತಾಡ್ತದೆ. ಆತ್ಮದ ಸಿಂಹಾಸನ ಭ್ರುಕುಟಿ ಆಗಿದೆ. ತಂದೆನೂ ಸಹ ನಾವು ಆತ್ಮಗಳಿಗೆ ನೋಡ್ತಾರೆ, ಪರಸ್ಪರ ಸೋದರ ಸೋದರನ್ನ ನೋಡ್ತಾರೆ. ನಮಗೂ ಸಹ ಪ್ರತಿಯೊಬ್ಬರ ಆತ್ಮರು ಸಹ ಸೋದರ ಆತ್ಮ ಅಂತ ನೋಡಬೇಕಾಗಿದೆ. ಇದು ಪಕ್ಕಾ ದೃಷ್ಟಿ ಪಕ್ಕ ಆಗಬೇಕು. ಆಗ ಯಾವುದೇ ಒಂದು ಕುದೃಷ್ಟಿಯ ವಿಕಾರಿಯ ವಿಚಾರಗಳು ಬರೋದು ಸ್ಟಾಪ್ ಆಗಿಬಿಡ್ತದೆ. ಇದು ಅಭ್ಯಾಸ ಮಾಡಬೇಕು ಅಂತ ಹೇಳ್ತಾರೆ ಬಾಬಾ. ಆತ್ಮನೇ ಕೇಳ್ತದೆ, ಆತ್ಮನೇ ಶಬ್ದ ಮಾಡ್ತದೆ.
ದೃಷ್ಟಿ ಪಕ್ಕ ಆದಂಗೆ ನಮ್ಮ ಎಲ್ಲ ವಿಕಾರಿ ವಿಚಾರಗಳು ಹಾರಿ ಹೋಗ್ತವೆ. ನಂಬರ್ 1 ಸಬ್ಜೆಕ್ಟ್ ಆಗಿದೆ ಇದು. ಇದರಲ್ಲೇ ದೈವಿ ಗುಣಗಳನ್ನು ಈ ರೀತಿ ಮಾಡೋದ್ರಿಂದ ದೈವಿ ಗುಣಗಳು ಆಟೋಮೆಟಿಕ್ಲಾಗಿ ಧಾರಣೆ ಆಗ್ತವೆ. ಕರ್ಮೇಂದ್ರಗಳು ಚಂಚಲ ಆದಾಗ ದೇಹಾಭಿಮಾನದಲ್ಲಿ ಬಂದ್ಬಿಡ್ತೀವಿ. ದೇಹಿ ಅಭಿಮಾನಿ ಆಗುವಂಥ ಒಂದು ಪ್ರಯತ್ನ ಮಾಡಬೇಕಾಗಿದೆ. ಅದಕ್ಕೆ ಮಾತ್ರ ಆತ್ಮಕ್ಕೆ ಶಕ್ತಿ ಸಿಗ್ತದೆ. ಸರ್ವಶಕ್ತಿವಂತ ತಂದೆಯ ಶಕ್ತಿಯಿಂದ ಆತ್ಮ ಸತೋಪ್ರಧಾನ ಆಗ್ತದೆ. ತಂದೆಯೇ ಸಹ ಸತೋಪ್ರಧಾನ ಆಗಿದ್ದಾರೆ. ಈಗ ಮೊದಲು ಮೊದಲು ನಮ್ಮ ದೃಷ್ಟಿಯನ್ನು ಪಕ್ಕಾ ಮಾಡಬೇಕಾಗಿದೆ. ನಾನು ಆತ್ಮ ಆಗಿದ್ದೇನೆ, ಆತ್ಮ ಆಗಿದ್ದೇನೆ ಅಂತ. ಆತ್ಮ ಅಭಿಮಾನಿ ಹಾಗೂ ದೇಹಾಭಿಮಾನದಲ್ಲಿ ಹಗಲು ರಾತ್ರಿಯ ಅಂತರ ಇದೆ. ನಾನು ಆತ್ಮನೇ ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇನೆ. ಆತ್ಮಾಭಿಮಾನಿ ಆಗೋದ್ರಿಂದ ನಾವು ಪವಿತ್ರ ಸತೋಪ್ರಧಾನ ಆಗ್ತೇವೆ. ಇದೊಂದು ಅಭ್ಯಾಸ ಮಾಡಿದಾಗ ಮಾತ್ರ ವಿಕಾರಿ ವಿಚಾರಗಳು ಬುದ್ಧಿಯಿಂದ ಹಾರಿ ಹೋಗುತ್ತವೆ. ಮನುಷ್ಯರು ಹೇಳ್ತಾರೆ, ಭೂಮಿ, ನಾವೆಲ್ಲ ಭೂಮಿಯ ನಕ್ಷತ್ರಗಳು. ಸರಿಯಾಗಿ ನಾನು ಆತ್ಮ ನಕ್ಷತ್ರ ಆಗಿದ್ದೇನೆ. ಈ ಶರೀರ ನನಗೆ ಕರ್ಮ ಮಾಡೋದಕ್ಕೋಸ್ಕರ ಸಿಕ್ಕಿದೆ. ಈಗ ನಾವೆಲ್ಲರೂ ಸಹ ತಮೋಪ್ರಧಾನ ಆಗಿದ್ದೇವೆ. ಈಗ ಮತ್ತೆ ಪುನಃ ಸತೋಪ್ರಧಾನ ಆಗಬೇಕಾಗಿದೆ. ತಂದೆ ಬಂದಿರೋದೇ ಪುರುಷೋತ್ತಮ ಸಂಗಮ ಯುಗದಲ್ಲಿ. ಈ ರೀತಿ ಎಂದೂ ತಿಳ್ಕೊಳ್ಬಾರ್ದು. ಕ್ರೈಸ್ತನ ಶರೀರದಲ್ಲಿ ಯಾರು ಬಂದಿದ್ದಾರೆ, ಕ್ರೈಸ್ತ ಶರೀರದಲ್ಲಿ ಬಂದಿದ್ದಾರೆ ಅಂತ ಯಾರೂ ಸಹ ಹೇಳೋದಿಲ್ಲ. ಅವರು ಕ್ರೈಸ್ತ ಬರೋದೇ ರಜೋ ಪ್ರಧಾನ ಸಮಯದಲ್ಲಿ. ಯಾರೂ ಸಹ ವೃದ್ಧ ಅಥವಾ ಕ್ರೈಸ್ತತನದಲ್ಲಿ ಭಗವಂತ ಬಂದಿದ್ದಾರಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಈ ಹಳೆಯ ಜಗತ್ತು ಮತ್ತೆ ಪುನಃ ಹೊಸದನ್ನಾಗಿ ಮಾಡಲಿಕ್ಕೆ ತಂದೆ ಬಂದಿದ್ದಾರೆ. ತಮೋ ಪ್ರಧಾನ ಜಗತ್ತು ಪರಿವರ್ತನೆಯಾಗಿ ಸತೋಪ್ರಧಾನ ಆಗ್ತದೆ. ಅದು ಸಹ ಅವಶ್ಯವಾಗಿ ಸಂಗಮ ಯುಗದಲ್ಲೇ ಪರಮಾತ್ಮ ಬರ್ತಾರೆ. ಇನ್ನು ಯಾವುದೇ ಬೇರೆ ಸಮಯದಲ್ಲಿ ಪರಮಾತ್ಮ ಬರಲಿಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮ ಬಂದು ಹೊಸ ಜಗತ್ತಿನ ಸ್ಥಾಪನೆ ಮಾಡ್ತಾರೆ. ಅದಕ್ಕೋಸ್ಕರ ಅವನಿಗೆ ಹೆವನ್ಲಿ ಗಾಡ್ ಫಾದರ್ ಅಂತ ಹೇಳಲಾಗ್ತದೆ. ಡ್ರಾಮಾನುಸಾರ ಸಂಗಮದ ಹೆಸರಿದಾಗಿದೆ. ಶ್ರೀಕೃಷ್ಣನಿಗೂ ಸಹ ತಂದೆ, ಶ್ರೀಕೃಷ್ಣನಿಗೆ ಎಂದೂ ಸಹ ತಂದೆ ಪತಿತ ಪಾವನಂದು ಹೇಳೋದಿಲ್ಲ. ಅವರ ಮಹಿಮೆನೇ ಬೇರೆಯಾಗಿದೆ. ಬಾಬಾ ತಿಳಿಸ್ಕೊಡ್ತಾರೆ, ಮೊದಲು ಮೊದಲು ನಮ್ಮ ಮುಖ್ಯ ಗುರಿ ಉದ್ದೇಶವನ್ನು ತಿಳಿಸ್ಬೇಕಾಗಿದೆ. ಭಾರತದಲ್ಲಿ ಲಕ್ಷ್ಮಣ ರಾಜ್ಯ ಇತ್ತು, ಒಂದೇ ಧರ್ಮ ಒಂದೇ ರಾಜ್ಯ ಇತ್ತು. ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು, ಒಂದೇ ಅದ್ವೈತ ಧರ್ಮ ಇತ್ತು. ಭಗವಂತ ಸ್ವರ್ಗದ ಸ್ಥಾಪನೆ ಮಾಡುವಂಥ ಕಾರ್ಯ ಒಬ್ಬ ತಂದೆಯದಾಗಿದೆ.
ಹೇಗೆ ಮಾಡ್ತಾರೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಬಾಬಾ ತಿಳಿಸ್ಕೊಟ್ಟಿದ್ದಾರೆ. ಸಂಗಮ ಯುಗದಲ್ಲೇ ಬಾಬಾ ಬಂದು ನಮಗೆ ತಿಳಿಸ್ಕೊಡ್ತಾರೆ, ಮಕ್ಕಳೇ ಸರ್ವಧರ್ಮವನ್ನು ಬಿಟ್ಟು ನಿಮ್ಮನ್ನು ನೀವು ಆತ್ಮಂದು ತಿಳಿದುಕೊಳ್ಳಿ. ಲಕ್ಷ್ಮೀನಾರಾಯಣ ಚಿತ್ರ ಅಂತೂ ಎಲ್ಲರ ಮನೆಯಲ್ಲಿ ಇದೆ ತಾನೆ. ಆ ಚಿತ್ರದ ಮೂಲಕ ತಿಳಿಸ್ಕೊಡ್ಲಿಕ್ಕೆ ಸಹಜ ಆಗ್ತದೆ. ಮಹಿಮೆ ಉಳ್ಳ ಚಿತ್ರ ಬಹಳ ಚೆನ್ನಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನರನಿಂದ ನಾರಾಯಣ ಆಗುವಂಥ ಸತ್ಯ ಕಥೆಯಾಗಿದೆ. ರಾಧೆ ಕೃಷ್ಣನ ಕಥೆ ಅಂತ ಹೇಳೋದಿಲ್ಲ, ಸತ್ಯನಾರಾಯಣ ಕಥೆ. ನಿಮಗೆ ಈಗ ನರನಿಂದ ನಾರಾಯಣ ಆಗಬೇಕಾಗಿದೆ. ಮೊದಲು ರಾಜ್ಕುಮಾರ್ ಆಗ್ತೀರಾ, ಚಿಕ್ಕ ಮಗು ಆಗ್ತದೆ. ಮಗುವಿಗೆ ನಾರಾಯಣ ಅಂತ ಹೇಳೋದಿಲ್ಲ, ರಾಜ್ಕುಮಾರ. ಆಮೇಲೆ ದೊಡ್ಡವರಾದ್ಮೇಲೆ ಸ್ವಯಂವರ ಆದ ನಂತರ, ಮದುವೆ ಆದ ನಂತರ ಅವ್ರದ್ದು ಹೆಸರು ಪರಿವರ್ತನೆ ಆಗ್ತದೆ. ಅದಕ್ಕೆ ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿ ಅಂತ ಹೇಳ್ತಾರೆ. ಅದಕ್ಕೆ ಆ ಚಿತ್ರದ ಮೇಲೆ ನಾವು ತಿಳಿಸ್ಕೊಡ್ಬೇಕಾಗಿದೆ. ಸನ್ಯಾಸಿ ಅಂತೂ ಆದಿ ಸನಾತನ ದೇವಿದತ್ತ ಧರ್ಮದ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಶಂಕರಾಚಾರ್ಯ ಅಂತೂ ಬರ್ತಾರೆ ಯಾವಾಗ? ಸತೋಪ್ರಧಾನ ಸಮಯದಲ್ಲಿ. ಈಗ ರಾಜಯೋಗವನ್ನು ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಶಂಕರಾಚಾರ್ಯ ಯಾರಿಗೂ ಸಹ ರಾಜಯೋಗವನ್ನು ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ತಂದೆ ಬರೋದೇ ಕಲಿಯುಗದ ಅಂತಿಮ ಸಮಯ ಸಂಗಮ ಯುಗದಲ್ಲಿ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ನಾನು ಇವರ ಅನೇಕ ಜನ್ಮಗಳ ಅಂತ್ಯದಲ್ಲಿ ಶರೀರ ಪ್ರವೇಶ ಮಾಡ್ತೇನೆ. ಅದಕ್ಕೋಸ್ಕರ ಮೇಲೆ ತ್ರಿಮೂರ್ತಿ ಚಿತ್ರ ಇದೆ. ಬ್ರಹ್ಮ ಯೋಗದಲ್ಲಿ ಕೂತ್ಕೊಂಡಿದ್ದಾರೆ. ಇಲ್ಲಿ ಶಂಕರನ ಮಾತಿನೇ ಬೇರೆ ಇದೆ. ಅದಕ್ಕೆ ಎತ್ತಿನ ಮೇಲೆ ಸವಾರಿ ಆಗಲಂತೂ ಸಾಧ್ಯ ಇಲ್ಲ. ತಂದೆನೇ ಬಂದು ಎಲ್ಲವನ್ನ ಜ್ಞಾನವನ್ನ ತಿಳಿಸ್ಕೊಡ್ತಾ ಇದ್ದಾರೆ. ವಿನಾಶ ಅಂತೂ ಇಲ್ಲೇ ಆಗ್ತದೆ. ಜನರೆಲ್ಲ ಹೇಳ್ತಾರೆ ವಿಶ್ವದಲ್ಲಿ ಶಾಂತಿ ಆಗಬೇಕು ಅಂತ. ಆದರೆ ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಅದೆಲ್ಲವೂ ಸಹ ಬುದ್ಧಿಯಲ್ಲಿ ಬಂದಿದೆ. ಚಿತ್ರದ ಮೂಲಕ ಚೆನ್ನಾಗಿ ನಾವು ತಿಳಿಸ್ಕೊಡ್ಬೋದು. ಯಾರು ಶಿವನ ಅಥವಾ ದೇವತೆಯ ಭಕ್ತಿ ಮಾಡ್ತಾರೆ ಅವರಿಗೆ ತಿಳಿಸ್ಕೊಡ್ರಿ, ಆಗ ಅವರು ತಕ್ಷಣ ಒಪ್ಕೊಂಡ್ಬಿಡ್ತಾರೆ. ಉಳಿದದ್ದು ಪ್ರಕೃತಿ ಅಥವಾ ವಿಜ್ಞಾನ ಇದೆಲ್ಲವನ್ನ ಯಾರು ನಂಬ್ತಾರೆ, ಒಪ್ತಾರೆ, ಅವರ ಬುದ್ಧಿಯಲ್ಲಿ ಈ ಜ್ಞಾನ ಕೂತ್ಕೊಳ್ಳೋದೇ ಇಲ್ಲ. ಅನ್ಯ ಧರ್ಮದವ್ರಿಗೂ ಸಹ ಈ ಜ್ಞಾನ ಬುದ್ಧಿಯಲ್ಲಿ ಬರೋದಿಲ್ಲ. ಯಾರು ಬೇರೆ ಧರ್ಮದವ್ರಿಗೆ ಕನ್ವರ್ಟ್ ಆಗಿದ್ದಾರೆ ಅವರು ಬಾಬನ ಮಕ್ಕಳಾಗಲಿಕ್ಕೆ ಸಾಧ್ಯ. ಆದಿ ಸನಾತನ ದೇವಿ ದೇವತಾ ಧರ್ಮದವರು ಕನ್ವರ್ಟ್ ಆದವರು ಅವರು ಬಾಬನ ಮಕ್ಕಳಾಗ್ಬೋದು. ಆದರೆ ಬಾಬಾ ತಿಳಿಸ್ಕೊಡ್ತಾರೆ, ಅವರಿಗೆ ಎಷ್ಟು ಚಿಂತೆ ಇರ್ತದೆ. ದೇವತಾ ಧರ್ಮದವರು ಅಥವಾ ಬಹಳ ಭಕ್ತಿ ಮಾಡೋರು ತಮ್ಮ ತಮ್ಮ ಧರ್ಮದಲ್ಲಿ ಬಹಳ ಪಕ್ಕ ಆಗಿರ್ತಾರೆ. ಆದ್ದರಿಂದ ದೇವತೆಗಳ ಪೂಜಾರಿಗಳಿಗೆ ತಿಳಿಸ್ಕೊಡಿ. ದೊಡ್ಡ ದೊಡ್ಡವರು ಯಾರೂ ಸಹ ದೊಡ್ಡ ವ್ಯಕ್ತಿಗಳು ಬರಲುವುದಿಲ್ಲ.
ಕೆಲವೊಬ್ರು ಮಾತ್ರ ಬರ್ತಾರೆ, ಇಷ್ಟೆಲ್ಲ ದೇವಸ್ಥಾನನೆಲ್ಲ ಮಾಡ್ತಾರೆ, ಆದರೆ ಬಾ ಅಂತಂದರೆ ಅವರಿಗೆ ಜ್ಞಾನ ಕೇಳೋದ್ರಲ್ಲಿ ಪುರ್ಸತ್ತಿಲ್ಲ. ಇಡೀ ದಿನ ಬುದ್ಧಿ ವ್ಯಾಪಾರದಲ್ಲೇ ಮುಳುಗಿರ್ತದೆ. ಬಹಳಷ್ಟು ಹಣ ಸಂಪಾದನೆ ಮಾಡ್ತಾರೆ, ಮಂದಿರವನ್ನು ಕಟ್ಟಿಸ್ತಾರೆ. ನಾವು ಇದು ದೇವತೆಗಳ ಕೃಪೆ ಅಂತ ಹೇಳ್ತಾರೆ. ಆದರೆ ನಮ್ಮ ಹತ್ರ ನಾವು ಬಂದಿರೋದೇ ಲಕ್ಷ್ಮಣ ಚಿತ್ರವನ್ನು, ಲಕ್ಷ್ಮಣ ಆಗಲಿಕ್ಕೆ. ಅದಕ್ಕೋಸ್ಕರ ಅವರಿಗೆ ಲಕ್ಷ್ಮಣ ಚಿತ್ರವನ್ನು ತೋರಿಸ್ರಿ, ವಿಶ್ವದಲ್ಲಿ ಶಾಂತಿ ಬೇಕಂತ ಹೇಳ್ತಾನೆ. ಅದಕ್ಕೆ ಶಾಂತಿಯ ರಾಜ್ಯ, ವಿಶ್ವದಲ್ಲಿ ಶಾಂತಿಯ ರಾಜ್ಯ ಹೇಗಿತ್ತು ಅದನ್ನು ತಿಳಿಸ್ಕೊಡಿ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಈ ಸಮಯದಿಂದ ಈ ಸಮಯ ಸೂರ್ಯವಂಶೀಯ ರಾಜ್ಯ ಇತ್ತು, ನಂತರ ಚಂದ್ರವಂಶೀಯ ರಾಜ್ಯ ಬರ್ತದೆ. ಎಲ್ಲವೂ ಚಿತ್ರದ ಮೇಲೆ ತಿಳಿಸ್ಕೊಡ್ಲಿಕ್ಕೆ ಸಹಜವಾಗ್ತದೆ. ಎಲ್ಲರೂ ಸಹ ವಿಶ್ವದಲ್ಲಿ ಶಾಂತಿಯನ್ನು ಇಚ್ಛೆ ಪಡ್ತಾರೆ, ಆದರೆ ಯಾರಿಗೂ ಸಹ ಆ ಶಾಂತಿಧಾಮದ ಮನೆಯ ಪರಿಚಯ ಗೊತ್ತಿಲ್ಲ. ನಾವೆಲ್ಲ ಆತ್ಮಗಳು ಮೂಲವತನ ಶಾಂತಿಧಾಮದಲ್ಲಿ ನಿವಾಸ ಆಗಿದ್ವಿ. ಈ ಜಗತ್ತಿನಲ್ಲಿ ಬರೀ ಪಾತ್ರ ಮಾಡ್ಲಿಕ್ಕೆ ಬಂದಿದ್ದೇವೆ. ಆತ್ಮ ಜಗತ್ತು ನಿರಾಕಾರಿ ಜಗತ್ತು ಶಾಂತಿಧಾಮ ಆಗಿದೆ. ಅದಕ್ಕೆ ಉಳಿದುದು ವಿಶ್ವಕ್ಕೆ ಶಾಂತಿ ಅಂತ ಹೇಳ್ತಾರೆ. ಆದರೆ ವಿಶ್ವದಲ್ಲಿ ಶಾಂತಿ ಹೊಸ ಜಗತ್ತು ಯಾವಾಗಿರ್ತದೆ, ಸತ್ಯುಗ ಯಾವಾಗಿರ್ತದೆ, ಆಗ ಆಗ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನಾವೆಲ್ಲರೂ ಸಹ ವಿಶ್ವದ ಮಾಲೀಕರಾಗಲಿಕ್ಕೆ ಇಲ್ಲಿ ಕೂತ್ಕೊಂಡಿದ್ದೇವೆ. ಯಾರು ಬಡವರಿರ್ತಾರೆ ಅವರು ಇದೆಲ್ಲ ಜ್ಞಾನವನ್ನು ಚೆನ್ನಾಗಿ ತಿಳ್ಕೊತಾರೆ. ಕೆಲವರು ಹೇಳ್ತಾರೆ ನಾವು ಮಾರ್ಗ ಹುಡುಕ್ತಾ ಇದ್ದೀವಿ ಅಂತ. ಬಹಳಷ್ಟು ಸಮಯದಿಂದ ಮಾರ್ಗ ಹುಡುಕ್ತಾ ಇದ್ವಿ, ಆದರೆ ಮಾರ್ಗದ ಪರಿಚಯ ಗೊತ್ತಿಲ್ಲ. ಮುಕ್ತಿ, ಜೀವನ್ ಮುಕ್ತಿಯ ಮಾರ್ಗದ ಬಗ್ಗೆ ಈಗ ಸ್ವಯಂ ಪರಮಾತ್ಮ ತಿಳಿಸ್ಕೊಡ್ತಾ ಇದ್ದಾರೆ. ಶಾಂತಿ ಶಾಂತಿ ಅಂತ ಹೇಳ್ತಾರೆ, ಆದರೆ ಯಾರಿಗೂ ಸಹ ಶಾಂತಿ ಸಿಗೋದಿಲ್ಲ. ಯಥಾರ್ಥ ಶಾಂತಿ, ಸತ್ಯ ಶಾಂತಿದ ಅರ್ಥ ಯಾರಿಗೂ ಸಹ ಗೊತ್ತಿಲ್ಲ. ಎಷ್ಟೆಲ್ಲ ಕಾನ್ಫರೆನ್ಸ್ ಮಾಡ್ತಾರೆ, ಅವ್ರಿಗೆ ಕೇಳಬೇಕಾಗಿದೆ, ನಿಮಗೆ ವಿಶ್ವದಲ್ಲಿ ಶಾಂತಿ ನೋಡಿದರಾ, ವಿಶ್ವದಲ್ಲಿ ಶಾಂತಿ ಹೇಗಾಗ್ತದಂತ ಪ್ರಶ್ನೆ ಕೇಳಿ ಆಮೇಲೆ ಉತ್ತರ ಹೇಳ್ಬೋದು. ನೀವು ಪ್ರಜೆಗಳು ಪರಸ್ಪರ ಸೇರಿ ಯಾಕೆ ಗೊಂದಲದ ಸಿಕ್ಕೊಂಡಿರಾ, ಕಾನ್ಫರೆನ್ಸ್ ಮಾಡ್ತಾ ಇರ್ತೀರಾ? ಅದಕ್ಕೆ ನೀವು ಆದರೆ ಮುಖದಿಂದ ಏನೂ ಸಹ ಸಿಗೋದಿಲ್ಲ. ವಿಶ್ವದಲ್ಲಿ ಶಾಂತಿ ಈಗ ಸ್ವಯಂ ತಂದೆ ಸ್ಥಾಪನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ಹೇಳ್ತೀರಾ, ಕ್ರೈಸ್ತದಿಂದ 3000 ವರ್ಷ ಮೊದಲು ಸ್ವರ್ಗ ಇತ್ತು, ಆ ಸಮಯದಲ್ಲಿ ಶಾಂತಿ ಇತ್ತು ಅಂತ. ಈಗ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಗೋಸ್ಕರ ಅನೇಕ ಕಾನ್ಫರೆನ್ಸ್ ಎಲ್ಲ ಮಾಡ್ತಾರೆ. ಆದರೆ ಸ್ವಯಂ ಪರಮಾತ್ಮನೇ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ. ಇದೆಲ್ಲ ಜ್ಞಾನವನ್ನು ನಾವು ಚೆನ್ನಾಗಿ ತಿಳ್ಕೊಂಡಿದ್ದೇವೆ. ಈ ಸಮಯದಲ್ಲಿ ಪರಮಾತ್ಮನ ಜ್ಞಾನ ಕೇಳೋದು, ಅದಕ್ಕೂ ಸಹ ಪದ್ಮ ಪದಂ ಭಾಗ್ಯಶಾಲಿ ನಾವು ಮಕ್ಕಳಾಗಿದ್ದೇವೆ. ನಾವು ಮಕ್ಕಳು ತಂದೆಯಿಂದ ಕೇಳಲಿಕ್ಕೆ ಹಕ್ಕದಾರಾಗಿದ್ದೇವೆ. ತಂದೆ ಹೊರತಾಗಿ ಜ್ಞಾನ ಯಾರೂ ಸಹ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲಿಯೇ ರಾವಣ ರಾಜ್ಯ, ಇಲ್ಲಿ ಶಾಂತಿ ಹೇಗಾಗ್ಲಿಕ್ಕೆ ಸಾಧ್ಯ? ರಾವಣ ರಾಜ್ಯದಲ್ಲಿ ಎಲ್ಲರೂ ಸಹ ಪತಿತರಾಗಿದ್ದಾರೆ. ಅದಕ್ಕೋಸ್ಕರ ಆ ಭಗವಂತನ ಕರೀತಾ ಇದ್ದಾರೆ, ಪಾವನ ಮಾಡಲಿಕ್ಕೆ ಬಾ ಅಂತ. ಅದಕ್ಕೆ ಪಾವನ ಜಗತ್ತಿನಲ್ಲಿ ಲಕ್ಷ್ಮಣ ರಾಜ್ಯ ಇತ್ತು. ರಾಮ ರಾಜ್ಯ ಹಾಗೂ ರಾವಣ ರಾಜ್ಯ ಎರಡರಲ್ಲಿ ಎಷ್ಟು ಅಂತರ ಇದೆ. ಸೂರ್ಯವಂಶಿ, ಚಂದ್ರವಂಶಿ, ನಂತರ ರಾವಣವಂಶಿ. ಈ ಸಮಯ ಕಲಿಯುಗ ಆಗಿದೆ, ರಾವಣ ಸಂಪ್ರದಾಯ. ದೊಡ್ಡ ದೊಡ್ಡ ಜನರು ಒಬ್ರಿನ್ನೊಬ್ಬರಿಗೆ ಅಹಂಕಾರದಿಂದ ನೋಡ್ತಿರ್ತಾರೆ, ಇಂಥವರಲ್ಲಿ ಅಹಂಕಾರ ಇದೆ ಅಂತ. ಆದರೆ ಲಕ್ಷ್ಮಣನ ಚಿತ್ರವನ್ನು ನೋಡಿ ತಿಳಿಸ್ಬೇಕಾಗಿದೆ. ಇವರ ರಾಜ್ಯ ಇದ್ದಾಗ ವಿಶ್ವದಲ್ಲಿ ಶಾಂತಿ ಇತ್ತು, ಬೇರೆ ಯಾವುದೇ ಧರ್ಮ ಇದ್ದಿದ್ದಿಲ್ಲ. ವಿಶ್ವದಲ್ಲಿ ಶಾಂತಿ ಹೇಗಾಗ್ತದೆ ಅಂತ ತಿಳಿಸ್ಕೊಡ್ಬೇಕಾಗಿದೆ. ಇದು ಮುಖ್ಯ ಚಿತ್ರ ಆಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನೀವೆಲ್ಲವನ್ನ ಮರ್ತು ಬಿಟ್ಟಿದ್ದೀರಾ, ಅದಕ್ಕೋಸ್ಕರ ಸ್ವಯಂ ಪರಮಾತ್ಮನೇ ಬಂದು ಎಲ್ಲ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಆದರೆ ಎಲ್ಲರೂ ಸಹ ಈ ಜ್ಞಾನವನ್ನು ತಿಳ್ಕೊಳ್ಳೋದಿಲ್ಲ. ಸ್ವಯಂ ತಂದೆನೇ ಬಂದು ಸ್ಥಾಪನೆ ಕಾರ್ಯ ಮಾಡ್ತಾ ಇದ್ದಾರೆ. 84 ಜನ್ಮಗಳು ನಮಗಾಗ್ತದೆ. ಅದಕ್ಕೆ ಅವಶ್ಯವಾಗಿ ಚಿತ್ರ ತೋರಿಸಿ ಜ್ಞಾನ ತಿಳಿಸ್ಕೊಡ್ಬೋದು. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಶಾಲೆಯಲ್ಲಿ ಮಾಸ್ಟರ್ ಒಬ್ಬರೇ ಇರ್ತಾನೆ, ಒಬ್ಬರಂತೂ ಇರೋದಿಲ್ಲ, ಅನೇಕರು ಇರ್ತಾರೆ. ಇದು ಒಂದು ಶಾಲೆಯಾಗಿದೆ. ನೀವು ಬ್ಯಾಡ್ಜ್ ಮೂಲಕ ಸಹ ಜ್ಞಾನವನ್ನು ತಿಳಿಸ್ಬೇಕಾಗಿದೆ. ಶಿವಬಾಬನ ಚಿತ್ರವನ್ನು ಸಹ ನೋಡಿ ತಿಳಿಸ್ಕೊಡ್ಬೇಕಾಗಿದೆ. ಲಕ್ಷ್ಮಣ ಚಿತ್ರನೂ ಇದೆ. ಅವರೆಲ್ಲರೂ ಸಹ ಶಾಂತಿಯನ್ನು ಬೇಡ್ತಾರೆ. ಕಲ್ಪ ಕಲ್ಪಕ್ಕೂ ಸಹ ಪರಮಾತ್ಮ ತಂದೆ ಮೂಲಕ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗ್ತದೆ. ಇದೆಲ್ಲ ಚಕ್ರದ ಜ್ಞಾನವನ್ನು ನಾವು ತಿಳ್ಕೊಂಡಿದ್ದೇವೆ. ಮೊದಲು ನಮ್ಮದು ಸಹ ತುಚ್ಛ ಬುದ್ಧಿಯಾಗಿತ್ತು, ಈಗ ತಂದೆ ಸ್ವಚ್ಛ ಬುದ್ಧಿಯನ್ನಾಗಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಬರೆಯಬೇಕಾಗಿದೆ, ಪರಂಪಿತ ಪರಮಾತ್ಮನ ಹೊರತಾಗಿ ಯಾರೂ ಸಹ ಸದ್ಗತಿ ಮಾಡಲು ಸಾಧ್ಯವಿಲ್ಲ, ವಿಶ್ವದಲ್ಲಿ ಶಾಂತಿ ಮಾಡಲು ಸಾಧ್ಯವಿಲ್ಲ. ತಂದೆನೇ ಬಂದು ಎಲ್ಲವನ್ನ ಮಾಡ್ತಾರೆ. ಅದಕ್ಕೋಸ್ಕರ ಮುಖ್ಯ ಚಿತ್ರ ಇದಾಗಿದೆ. ಇದರಲ್ಲಿ ಸಂಪೂರ್ಣ ಸ್ಥಿರವಾಗಿರಬೇಕಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನಾವು ಮಕ್ಕಳು ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳ್ಕೊಂಡಿದ್ದೇವೆ. ಅದಕ್ಕೆ ಯಾವ ಮಾತಿಗೂ ಸಹ ಯಾರ ಮೇಲೂ ಸಹ ನಮಗೆ ಮುನಿಸ್ಕೊಳ್ಬಾರ್ದಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಲಕ್ಷ್ಮಣ್ ಚಿತ್ರ ನೋಡಿ ಪ್ರತಿಯೊಂದು ಸಹ ಪಕ್ಕಾ ಮಾಡಬೇಕಾಗಿದೆ. ಇದೆಲ್ಲ ಮಾತುಗಳನ್ನು ತಿಳ್ಕೊಂಡು ಶಾಂತಿಯ ಜಗತ್ತಿನ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಮುಕ್ತಿ, ಜೀವನ್ ಮುಕ್ತಿ ಸಿಗ್ತದೆ. ಮುಕ್ತಿಲಂತೂ ಎಲ್ಲರೂ ಹೋಗೋದಿಲ್ಲ, ನಂಬರ್ ವಾರ್ ಪಾತ್ರ ಮಾಡ್ತಾರೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನಂಬರ್ 1 ಚಿತ್ರ ಇದಾಗಿದೆ. ವಿಶ್ವದ ಶಾಂತಿಯನ್ನು ಹೇಗೆ ಸ್ಥಾಪನೆ ಮಾಡೋದು?
ಇದೆಲ್ಲ ಮಾತುಗಳು ಯಾರು ಬುದ್ಧಿವಂತರಿರ್ತಾರೆ ಅವರ ಬುದ್ಧಿಯಲ್ಲೇ ಕೂತ್ಕೊಳ್ತದೆ. ಬಾಬಾ ತಿಳಿಸ್ಕೊಳ್ತಾರೆ, ಮಾಯೆ ಅಂತೂ ಯಾರಿಗೂ ಸಹ ಬಿಡೋದಿಲ್ಲ. ಇಷ್ಟು ಶ್ರೇಷ್ಠನಾಗಿ ತಂದೆ ಇಷ್ಟು ಶ್ರೇಷ್ಠನಾಗಿ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಬಾಬಾ ನೆನಪು ಮಾಡಬೇಕಾಗಿದೆ. ನಾವೆಷ್ಟು ಬಾಬಾರು ನೆನಪು ಮಾಡ್ತೇವೆ ಅಷ್ಟು ಪಾಪ ಕಟ್ಟಾಗ್ತಾ ಹೋಗ್ತದೆ, ಸತೋ ಪ್ರಧಾನ ಆಗ್ತೇವೆ. ಒಳಗಡೆ ಖುಷಿಯಿಂದ ರೋಮಾಂಚ ಆಗಬೇಕು, ನಾನು ಲಕ್ಷ್ಮಿ ಆಗ್ತಾ ಇದ್ದೇನೆ, ನಾನು ನಾರಾಯಣ ಆಗ್ತಾ ಇದ್ದೇನೆ ಅಂತ ಖುಷಿಯಲ್ಲಿರಬೇಕು ಅಂತ ಹೇಳ್ತಾರೆ ಬಾಬಾ. ವಾಹ ಬಾಬಾ ವಾಹ. ಲೌಕಿಕ ಮನೆಯಲ್ಲಿ ಯಾರಿಗೂ ಸಹ ಇಷ್ಟು ಯಾವುದಾದ್ರೂ ಒಂದು ದೊಡ್ಡ ಪದವಿ ಸಿಕ್ಕರೆ ಎಷ್ಟು ಖುಷಿ ಆಗ್ತದೆ ಹೌದಾನೆ? ನನ್ನ ಮಗ ಮಂತ್ರಿ ಆಗಿದ್ದಾನೆ, ನನ್ನ ಮಗ ಮಿನಿಸ್ಟರ್ ಆಗಿದ್ದಾನೆ, ಅಥವಾ ಇನ್ನೇನೋ ದೊಡ್ಡ ಹುದ್ದೆ ಸಿಕ್ಕಿದೆ ಅಂತ ಎಷ್ಟು ಖುಷಿ ಆಗ್ತದೆ. ಈಗ ನಾವು ಮಕ್ಕಳಿಗೂ ಸಹ ತಂದೆ ಇಷ್ಟು ಶ್ರೇಷ್ಠನಾಗಿ ಮಾಡ್ತಾರೆ ಅಂದಮೇಲೆ ಎಷ್ಟು ಖುಷಿ ಆಗಬೇಕು. ಆದರೆ ಮಾಯೆ ಏನು ಮಾಡ್ತದೆ, ಮರೆಸ್ಬಿಡ್ತದೆ. ಅದಕ್ಕೆ ನಾವು ಮಕ್ಕಳಿಗೂ ಸಹ ಭಾಳ ಖುಷಿ ಆಗಬೇಕು. ಜೊತೆಗೆ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ, ಆತ್ಮಾಭಿಮಾನಿ ಆಗಬೇಕಾಗಿದೆ, ಸೋದರ ಸೋದರ ನೋಡಬೇಕಾಗಿದೆ, ಸ್ತ್ರೀಯನ್ನು ಸಹ ಆತ್ಮದ ರೂಪದಲ್ಲಿ ನೋಡಬೇಕಾಗಿದೆ. ಆಗ ಯಾವುದೇ ಒಂದು ವಿಕಾರ ದೃಷ್ಟಿ ಹೋಗುವುದಿಲ್ಲ. ಮನಸ್ಸ ಬಹಳಷ್ಟು ಬಿರುಗಾಳಿ ಬಂದರೂ ಸಹ ಯಾರಿಗೆ ಮನಸ್ಸಿನಲ್ಲಿ ಬಿರುಗಾಳಿ ಬರ್ತವೆ ಆಗ ಅವರು ಸೋದರತ್ವ ದೃಷ್ಟಿ ಇರುವುದಿಲ್ಲ. ಅದಕ್ಕೋಸ್ಕರ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಇದಕ್ಕೆ ಬಹಳ ಪರಿಶ್ರಮ ಪಡಬೇಕು, ಅಭ್ಯಾಸ ಮಾಡಬೇಕಾಗಿದೆ, ಆತ್ಮಾಭಿಮಾನಿ ಆಗಬೇಕಾಗಿದೆ. ಕರ್ಮಾತೀತ ಅವಸ್ಥೆ ಅಂತೂ ಅಂತಿಮದಲ್ಲಿ ಆಗ್ತದೆ. ಸರ್ವಿಸ್ ಮಾಡೋ ಮಕ್ಕಳಿಗೆ, ಯಾರು ಮಕ್ಕಳಿದ್ದಾರೆ ಸರ್ವಿಸ್ ಮಾಡೋರು, ಅವರು ತಂದೆಯ ಹೃದಯ ಸಿಂಹಾಸನ ಅಧಿಕಾರಿ ಆಗ್ತಾರೆ. ಭಲೆ ಲೇಟಾಗಿ ಬಾಬನ ಮಕ್ಕಳಾಗಿರ್ಬೋದು, ಆದರೂ ಸಹ ಅವರು ತೀವ್ರ ಪುರುಷಾರ್ಥ ಮಾಡಿ ಮೇಕಪ್ ಮಾಡ್ಕೊತಾರೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ, ಲಾಸ್ಟ್ ಬಂದವರು ಸಹ ಫಾಸ್ಟ್ ಹೋಗ್ಬೋದಾಗಿದೆ. ಬಾಬಾ ಇದರಲ್ಲಿ ಯಾವುದು ಮನೆ ಮಠ ಬಿಡುವ ಅವಶ್ಯಕತೆ ಇಲ್ಲ. ಬಾಬಾ ತಿಳಿಸ್ಕೊಡ್ತಾರೆ, ಆರಂಭದಲ್ಲಿ ಎಷ್ಟೆಲ್ಲ ಬೇಗ ಬೇಗ ಓಡೋಡಿ ಬಂದರು, ಬಟ್ಟಿ ಆಯಿತು. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನಾವು ಮಕ್ಕಳು ವಂಡರ್ಫುಲ್ ಸ್ವರ್ಗದ ಮಾಲೀಕರನ್ನಾಗಿ ಮಾಡಲಿಕ್ಕೆ ಬಾಬಾ ಬಂದಿದ್ದಾರೆ. ಸ್ವಯಂ ಪರಮಾತ್ಮ ತಂದೆ ನಮಗೆ ಓದಿಸ್ತಾ ಇದ್ದಾರೆ. ಎಷ್ಟು ಸಾಧಾರಣ, ಪ್ರತಿನಿತ್ಯ ಬಂದು ಬಾಬಾ ನಾವು ಮಕ್ಕಳಿಗೆ ತಿಳಿಸ್ಕೊಡ್ತಾರೆ, ನಾವು ಮಕ್ಕಳಿಗೆ ನಮಸ್ತೆ ಹೇಳ್ತಾರೆ. ಬಾಬಾ ತಿಳಿಸ್ಕೊಡ್ತಾರೆ, ಎಲ್ಲಕ್ಕಿಂತಲೂ ಶ್ರೇಷ್ಠಾತಿ ಶ್ರೇಷ್ಠ ನಾವಾಗಿದ್ದೇವೆ. ಈಗ ನಾವೇ ಕಂಗಾಲ್ ಡಬಲ್ ಸಿರ್ತಾಜ್ ವಿಶ್ವದ ಮಾಲೀಕರಾಗ್ತೇವೆ. ತಂದೆ ಬಹಳ ರುಚಿಯಿಂದ ನಮಗೆ ತಿಳಿಸ್ಕೊಡ್ತಾರೆ. ಅನೇಕ ಬಾರಿ ಕಲ್ಪ ಕಲ್ಪಕ್ಕೂ ಅನೇಕ ಬಾರಿ ಬಾಬಾ ಬಂದು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ರಾಮರಾಜ್ಯವನ್ನ ಮಾಡಲಿಕ್ಕೆ ಬಂದಿದ್ದಾರೆ, ರಾವಣ ರಾಜ್ಯದಿಂದ ಸೋಲಿಸ್ಲಿಕ್ಕೆ ಬಂದಿದ್ದಾರೆ. ಇದು ಒಂದು ಆಟ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಲಕ್ಕಿ ನಕ್ಷತ್ರಗಳಿಗೆ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಆತ್ಮವನ್ನು ಸತೋಪ್ರಧಾನ ಮಾಡೋದಕ್ಕೋಸ್ಕರ ಒಬ್ಬ ಸರ್ವಶಕ್ತಿವಂತ ತಂದೆಯಿಂದ ಶಕ್ತಿ ಪಡಿಬೇಕಾಗಿದೆ. ದೇಹಿ ಅಭಿಮಾನಿಯಾಗುವಂತಹ ಪುರುಷಾರ್ಥ ಮಾಡಿ. ನಾನು ಆತ್ಮ ಸೋದರ ಸೋದರಾಗಿದ್ದೇನೆ, ಇದನ್ನು ಪ್ರಾಕ್ಟೀಸ್ ಮಾಡಿ. ಸೆಕೆಂಡ್ ಪಾಯಿಂಟ್, ತಂದೆ ಹಾಗೂ ನಮ್ಮ ಲಕ್ಷ್ಯ ಅಂದರೆ ಲಕ್ಷ್ಮೀ ಚಿತ್ರ ಪ್ರತಿಯೊಬ್ಬರ ಹತ್ರ ಇರಬೇಕು. ಅದನ್ನು ವಿಸ್ತಾರವಾಗಿ ತಿಳಿಸ್ಕೊಡಿ. ಉಳಿದ ಯಾವುದಕ್ಕೂ ಟೈಮನ್ನು ವ್ಯರ್ಥವಾಗಿ ಕಳೆಯಬೇಡಿ. ಇವತ್ತಿನ ವರದಾನವಾಗಿದೆ ಭೂಮಿ ಹಾಗೂ ಆ ಒಂದು ಅಂದರೆ ಬಾಬಾ ಹೇಳ್ತಾರೆ ಪ್ರತಿಯೊಬ್ಬರಿಗೂ ನರನಾಡಿ ನೋಡಿ ಮತ್ತು ಸಮಯ ನೋಡಿ ಈ ಸತ್ಯ ಜ್ಞಾನವನ್ನು ಪ್ರತ್ಯಕ್ಷ ಮಾಡುವಂತಹ ನಾಲೆಜ್ಫುಲ್ ಆತ್ಮ ಆಗಿದ್ದೀವಿ. ತಂದೆ ಹಾಗೂ ಈ ಒಂದು ಜ್ಞಾನ, ಹೊಸ ಜ್ಞಾನ ಸತ್ಯ ಜ್ಞಾನ ಆಗಿದೆ. ಈ ಹೊಸ ಜ್ಞಾನದಿಂದ ಹೊಸ ಜಗತ್ತಿನ ಸ್ಥಾಪನೆ ಆಗ್ತದೆ. ಇದರ ಒಂದು ಅಥಾರಿಟಿ ಅಂದರೆ ಅಧಿಕಾರ ಹಾಗೂ ನಶೆ ಸ್ವರೂಪದಲ್ಲಿ ಇಮರ್ಜ್ ಆಗಬೇಕು. ಅಂದರೆ ಇದರ ಅರ್ಥ ಆಗಿದೆ, ನಾವು ಹೊಸ ಜಗತ್ತಿಗೆ ಹೋದಗೋಸ್ಕರ ಈ ಜ್ಞಾನವನ್ನು ಕೇಳ್ತಾ ಇದ್ದೇವೆ. ಯಾರಿಗೂ ಸಹ ಹೊಸ ಜ್ಞಾನ ಹೊಸ ಮಾತು ಕೇಳಿ ಗೊಂದಲ ಮಾಡಬಾರ್ದಾಗಿದೆ. ಅದಕ್ಕೋಸ್ಕರ ಅವರ ನಾಡಿ ನೋಡಿ ಸಮಯ ನೋಡಿ ಜ್ಞಾನ ಕೊಡಬೇಕಾಗಿದೆ. ಇದು ಜ್ಞಾನಪೂರ್ಣರ ನಿಶಾನಿಯಾಗಿದೆ. ಆತ್ಮಗಳ ಇಚ್ಛೆಯನ್ನು ನೋಡಿ, ಅವರ ಮೂಡು ನೋಡಿ, ನಾವು ಅವರಲ್ಲಿ ಎಷ್ಟು ಸತ್ಯತೆ ಇದೆ ನೋಡಿ, ನಿರ್ಭಯತೆಯಲ್ಲಿ ಸತ್ಯ ಶಕ್ತಿ ಜರೂರು ಅವಶ್ಯವಾಗಿರ್ತದೆ. ಅದಕ್ಕೋಸ್ಕರ ಸತ್ಯ ಜ್ಞಾನವನ್ನು ಪ್ರತ್ಯಕ್ಷ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತಿನ ಸ್ಲೋಗನ್ ಆಗಿದೆ, ನನ್ನದು ಅಂತ ಹೇಳೋದಂದ್ರೆ ಇದು ಚಿಕ್ಕ ಮಾತನ್ನ ದೊಡ್ಡದಾಗಿದೆ. ನಿನ್ನದು ಅಂತ ಹೇಳಿದರೆ ಪರ್ವತವಂತ ಮಾತನ್ನು ಹತ್ತಿಯಾಗಿ ಮಾಡೋದಾಗಿದೆ. ಅಚ್ಚಾ, ಓಂ ಶಾಂತಿ.